ನೋಡ್ತಾ ಅದ್ರ ಬೆನ್ ಹಿಡಿದು ಅವ್ರು ಹೋಗಿರೋ ರೀತಿ ಆಗಿರ್ಬೋದು ಅದ್ರ ಜೊತೆಗೆ ಏನೇ ಅಡೆತಡೆಗಳು ಬಂದ್ರು ಅದನ್ನೆಲ್ಲ ದಾಟ್ಕೊಂಡು ಆ ಹಾರ್ಡ್ ವರ್ಕ್ ಅಂತ ಎಲ್ಲ ಐ ತಿಂಕ್ ಈ ಸಿನಿಮಾಗೆ ಹೇಳಕ್ ಆಗಲ್ಲ ಯಾಕಂದ್ರೆ ಆ ಹಾರ್ಡ್ ವರ್ಕು ಶ್ರಮ ಶ್ರದ್ಧೆ ಅದನ್ನೆಲ್ಲ ದಾಟ್ಕೊಂಡು ಹೋಗಿದೆ ಅಹ್ ಪೆವರೂರಾಗ್ತಾರು ಈ ಸಲ ಹೇಳೋದಕ್ಕಾಗಲ್ಲ ಅದಕ್ಕಿಂತನೂ ಜಾಸ್ತಿ ಆಗಿದೆ ಅಷ್ಟೆಲ್ಲ ರಿಷಬ್ಗೆ ಸೊ ಆ ದೈವ ದೈವರು ಆಶೀರ್ವಾದ ಯಾವತ್ತು ನಮ್ಮ ಮೇಲೆ ಹೀಗೆ ಇರಲಿ ಹಾಗೇನೆ ಮಾಧ್ಯಮದವರಾಗಿರ್ಬೋದು ಕನ್ನಡ ಜನತೆ ಕಾಂತರ ಒಂದನ್ನ ನಮ್ಮ ಸಿನ್ಮಾ ಅಂತ ತಗೊಂಡು ಅದನ್ನ ದೇಶದಾದ್ಯಂತ ತಗೊಂಡು ಹೋಗಿದ್ದೀರಾ ಈ ಸಲನು ನಮ್ಮ ಸಿನ್ಮಾ ಅಕ್ಟೋಬರ್ ಎರಡಕ್ಕೆ ವಿಜಯದಶಮಿ ದಿನ ರಿಲೀಸ್ ಆಗ್ತಿದೆ ನೀವೆಲ್ಲರೂ ಅದನ್ನು ನಮ್ಮ ಸಿನಿಮಾ ಅಂತ ಒಪ್ಕೊಂಡು ಆಶೀರ್ವಾದ ಮಾಡಬೇಕು ರಿಷಬ್ನ ಇಲ್ಲಿ ತನಕ ಹೇಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ರೆ ಹಾಗೆ ಮಾಡ್ಬೇಕಂತ ಕೇಳ್ಕೊಡ್ತೀನಿ ಆ್ಯಂಡ್ ಇಟ್ ಈಸ್ ನಾಟ್ ಈಸಿ ರೈಟರ್ ಆಗಿ ಆ್ಯಕ್ಟರ್ ಆಗಿ ಡೈರೆಕ್ಟರ್ ಆಗಿ ಈ ಥರ ಸ್ಕೇಲ್ ಸ್ಕೇಲ್ ನಾಟ್ ಇನ್ ಟರ್ಮ್ಸ್ ಆಫ್ ಬಜೆಟ್ ಐ ಆಮ್ ಸೀನ್ ಇಷ್ಟು ಒಂದು ಈ ಥರದ್ದು ಒಂದು ಬ್ಯೂಟಿಫುಲ್ ಕ್ರಾಫ್ಟ್ನ ಅಷ್ಟು ಪರ್ಫೆಕ್ಟಾಗಿ ಈ ಡ್ಯೂರೇಷನಲ್ಲಿ ಮಾಡಿರೋದಕ್ಕೆ ನಾಟ್ ಆಸ್ ಎ ವೈಫ್ ಆಡಿಯನ್ಸ್ ಆಗಿ ಫ್ಯಾನ್ ಗರ್ಲ್ ಆಗಿ ಒಂದು ನಿಮ್ಮ ಜೊತೆ ಕೆಲಸ ಮಾಡಿರೋ ಒಂದು ಡಿಪಾರ್ಟ್ಮೆಂಟ್ ಹೆಡ್ ಆಗಿ ಐ ಆಮ್ ಸೊ ಪ್ರೌಡ್ ಆಫ್ ಯು ಆ್ಯಂಡ್ ಆಮ್ ಸೊ ಹ್ಯಾಪಿ ಆ್ಯಂಡ್ ರಿಷಬ್ ಸ್ಪೀಡ್ ಮತ್ತು ಎನರ್ಜಿನ ಮ್ಯಾಚ್ ಮಾಡೋದು ತುಂಬ ಕಷ್ಟ ಪ್ರತಿಯೊಬ್ಬರಿಗೂ ಅದು ರಿಯಲೈಸ್ ಆಗಿರುತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಆಮ್ ಸೊ ಸಾರಿ ಆಮ್ ಸೊ ಸಾರಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಎಲ್ಲರೂ ಎಲ್ರಿಗೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಇನ್ ಯಾವ್ದೇ ಡಿಪಾರ್ಟ್ಮೆಂಟ್ ಮಿಸ್ ಆಗಿದ್ರು ಯಾರು ಬೇಜಾರು ಮಾಡ್ಕೊಬೇಡಿ ನನ್ ಪರವಾಗಿ ರಿಷಬ್ ಪರವಾಗಿ ಕಾಂತಾರದ್ ಪರವಾಗಿ ಎಲ್ರಿಗೂ ಥ್ಯಾಂಕ್ ಯು ಇದೇ ತರ ಇಷ್ಟೇ ಪಾಸಿಟಿವ್ ಸೆಟ್ ಇಂದ ಏನೇ ಕೆಲಸ ಮಾಡಿದ್ರು ಅದು ಖಂಡಿತ ಒಳ್ಳೇದಾಗತ್ತೆ ಒಳ್ಳೇದಾಗ್ಲೇ ಬೇಕು ಥ್ಯಾಂಕ್ ಯು ಮಾಡ್ತೀವಿ ರಿಷಬ್ ಎಕ್ಸೈಟ್ಮೆಂಟ್ ಅಲ್ಲಿ ಪರ್ಫೆಕ್ಷನ್ ಬೇಕು ಅಂತ ಎಷ್ಟೋ ಶಾಟ್ ಇದ್ರು ಮಾಡ್ತೀನಿ ಅಂತಾರೆ ಟ್ಯೂಪ್ ಹಾಕೋದಕ್ಕೆ ಸಪೋರ್ಟ್ ಮಾಡ್ಕೊಂಡು ಅರ್ಜುನ್ ಮಾಸ್ಟರ್ ಫೈಟ್ ಮಾಡಿಸಿದಾರೆಷ್ ಮಾಸ್ಟರ್ ಪಾಪ ಡಾನ್ಸ್ ಮಾಡಿಸಬೇಕು ಅನ್ಕೊಂಡು ಬಂದ್ರು ಬಟ್ ಅವ್ರೆ ಡಾನ್ಸ್ ಮಾಡಿಸಿದ್ರು ಹಾಗೆ ಪ್ರತಿಯೊಬ್ಬರಿಗೂ ಎಲ್ಲ ಬೆರ್ಮೆ ಗ್ಯಾಂಗ್ ಬಾಯ್ಸ್ ಮೆನ್ಸ್ ವುಮೆನ್ಸ್ ಎಲ್ಲರೂ ಎಷ್ಟು ದೊಡ್ಡ ಟೀಮ್ ಇದೆ ನಮ್ದು ಎಲ್ಲ ಎಲ್ಲ ಆರ್ಟಿಸ್ಟ್ಗಳು ಪ್ರತಿಯೊಬ್ರಿಗೂ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನನ್ನ ಡಿಪಾರ್ಟ್ಮೆಂಟು ಇಂಪಾರ್ಟೆಂಟು ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟಲ್ಲಿ ನೇಮ್ ಮಾಡೋದಕ್ಕಾಗಲ್ಲ ಯಾಕಂದರೆ ಪ್ರತಿಯೊಂದನ್ನು ಎಲ್ಲ ಕಡೆಯಿಂದ ಸೋರ್ಸ್ ಮಾಡಿ ಕುಂದಾಪುರದಲ್ಲಿ ಒಂದು ಬೇಸ್ ಮಾಡಿಕೊಂಡು ಅಲ್ಲೇ ಮಾಡಿದ್ದೀವಿ ಇಟ್ ವಾಸ್ ನಾಟ್ ಈಸಿ ಹಾಗೆ ಶೂಟಿಂಗ್ಗಳಿಟ್ಟು ಟೂ ಫಿಫ್ಟಿ ಡೇಸಲ್ಲಿ ಅವ್ರು ಹೇಳಿರೋ ಥರ ಕಾಸ್ಟ್ಯೂಮ್ ಹಾಗೆ ಮೈಂಟೈನ್ ಮಾಡಬೇಕಾಗಿತ್ತು ಸೊ ನನ್ನ ಟೀಮಿನ ಡಿಸೈನರ್ ಟೀಮ್ ಆರ್ಮರ್ಸ್ ಟೀಮ್ ಲೆದರ್ ಟೀಮ್ ಕಾಸ್ಟ್ಯೂಮರ್ಸ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಸಾರಿ ಕೆಲಸ ಮಾಡಬೇಕಾದ್ರೆ ಟೆನ್ಷನ್ ಆದಾಗ ಏನಾದರೂ ಬೈದಿದ್ರೆ ಯಾರು ಮನ್ಸಲ್ಲಿ ಇಟ್ಕೊಬೇಡಿ ಸಾರಿ